Hi friends, welcome back to my channel. ನಾಳೆ ವರಮಹಾಲಕ್ಷ್ಮಿ ವ್ರತದ ದಿನ, ಅತ್ಯಂತ ಶಕ್ತಿಶಾಲಿ ದಿನ. ಈ ದಿನ ಮನೆಯಲ್ಲಿ ಮಹಿಳೆಯರು ತಿಳಿದೋ ಅಥವಾ ತಿಳಿಯದೋ ಈ ಒಂದು ಕರಿಯನ್ನು ಮಾಡಿದರೆ ಅವರ ಕೈಯಲ್ಲಿ ಒಂದು ಚಿಟಿಕೆ ಕೂಡ ಉಳಿದಿಲ್ಲದಿದ್ರೂ ಕೂಡ ಅವರು 7 ಜನ್ಮವರೆಗೆ ಬಡತನದಿಂದ ಬಳಲ್ತಾರೆ. ಅವರು ಸಾಲದಲ್ಲಿ ಸಿಲುಕಿಕೊಳ್ತಾರೆ, ಅವರು ತೊಂದರೆಯಲ್ಲಿ ಸಿಲುಕಿಕೊಳ್ತಾರೆ, ಅವರ ತಾಯಿಯ ಒಂದು ಕೋಪಕ್ಕೆ ಗುರಿಯಾಗ್ತಾರೆ. ಆದ್ದರಿಂದ ಮನೆಯ ಮಹಿಳೆಯರು ಈ ಒಂದು ಕರಿಯನ್ನ ಬೇಯಿಸಲೇಬಾರದು. ಏಕೆಂದರೆ ಈ ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ವ್ರತ ಎಷ್ಟು ಶಕ್ತಿಶಾಲಿ ಅಂತ ಎಲ್ಲರಿಗೂ ಗೊತ್ತೇ ಇದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರು ಈ ಕರಿಯನ್ನ ಬೇಯಿಸಬಾರ್ದು. ವರಮಹಾಲಕ್ಷ್ಮಿ ವ್ರತವನ್ನ ಬಹಳ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಈ ದಿನದಂದು ವರಮಹಾಲಕ್ಷ್ಮಿ ವ್ರತದ ದಿನ ಉಪವಾಸ, ಪ್ರಾರ್ಥನೆ, ದೀಪ ಮತ್ತು ಧೂಪ ದ್ರವ್ಯಗಳೊಂದಿಗೆ ಆಚರಿಸಲಾಗುತ್ತೆ. ಇದರರ್ಥ ನಾವು ಈ ಶ್ರಾವಣ ಮಾಸವನ್ನು ಬಹಳ ಪವಿತ್ರ ಮಾಸ ಅಂತ ಪರಿಗಣಿಸ್ತೇವೆ. ಈ ಶ್ರಾವಣ ಮಾಸವು ಶುಭ ಚಟುವಟಿಕೆಗಳಿಗೆ ಹೆಸರುವಾಸಿ. ಶ್ರಾವಣ ಮಾಸದಲ್ಲಿ ಚಿನ್ನವನ್ನು ಖರೀದಿಸುವುದು ಕೇವಲ ಒಂದು ಹಣದ ವಿಷಯವಲ್ಲ. ಅದು ಮನೆ ನಿರ್ಮಾಣಕ್ಕಾಗಲಿ ಅಥವಾ ಮದುವೆಯಾಗಲಿ ಶ್ರಾವಣ ಮಾಸವು ನಮಗೆ ಶುಭ ಚಟುವಟಿಕೆಗಳಿಗೆ ತುಂಬಾ ಹೆಸರುವಾಸಿ. ಈ ಶ್ರಾವಣ ಮಾಸದಲ್ಲಿ ಮೇ ತಿಂಗಳಲ್ಲಿ ಬರುವ ಈ ಮಾಡಿದ್ದೆ ಆದರೆ ಲಕ್ಷ್ಮಿಯು ಆಸನವನ್ನು ಇಟ್ಟು ಕುಳಿತುಕೊಳ್ಳುತ್ತಾರೆ.
ಪೂಜೆಯಿಂದ ನಿಷ್ಠೆಯಿಂದ ವ್ರತವು.
ನಿಮ್ಮಲ್ಲಿರುವ ಎಲ್ಲ ದುಃಖಗಳು, ಎಲ್ಲ ತೊಂದರೆಗಳು, ಸಾಲದ ನೋವು, ಎಲ್ಲ ಆರ್ಥಿಕ ಸಮಸ್ಯೆಗಳು, ಎಲ್ಲ ಆರೋಗ್ಯ ಸಮಸ್ಯೆಗಳು ದೂರ ಆಗ್ತವೆ. ಮತ್ತು ನೀವು ಮುಟ್ಟುವ ಒಂದು ಎಲ್ಲ ಪ್ರತಿಯೊಂದು ಕೂಡ ಚಿನ್ನವಾಗಿ ಮಾರ್ಪಡುತ್ತೆ. ಪಾರ್ವತಿ ದೇವಿಯು ಈ ವ್ರತವನ್ನು ಮಾಡಿ ತನ್ನ ಎಲ್ಲ ತೊಂದರೆಗಳನ್ನು ನಿವಾರಿಸಿದ್ಲು ಅಂತ ಹೇಳ್ತಾರೆ. ಅಂದರೆ ಪಾರ್ವತಿ ದೇವಿಯು ಕಷ್ಟದಲ್ಲಿದ್ದಾಗ ಅವಳು ಶಿವನನ್ನ ಕೇಳಿದ್ಲು, ನನ್ನ ತೊಂದರೆಗಳನ್ನು ಪರಿಹರಿಸಲು ನೀವು ಯಾವ ವ್ರತವನ್ನ ನಮಗೆ ಹೇಳ್ತೀರಾ ಅಂತ. ಆಗ ಭಗವಂತ ಈ ವರಮಹಾಲಕ್ಷ್ಮಿ ವ್ರತವನ್ನ ಹೇಳಿದ, ನಿಮ್ಮ ಎಲ್ಲ ಆಸೆಗಳನ್ನ ಪೂರೈಸಿಕೊಳ್ಳಿ ಅಂತ ಹೇಳಿದ. ಇದು ತುಂಬಾ ದೊಡ್ಡ ವ್ರತ. ಈ ವ್ರತ ದೇವತೆಗಳು ಕೂಡ ಮಾಡಿದ್ದಾರೆ ಅಂತ ಹೇಳ್ತಾರೆ. ದೇವತೆಗಳು ಮಾಡುವ ಈ ಶಕ್ತಿಶಾಲಿ ವರಮಹಾಲಕ್ಷ್ಮಿ ವ್ರತವನ್ನ ಯಾವುದೇ ಮನೆ ಮನೆಯಲ್ಲಿ ನಿಯಮ ಮತ್ತು ಆಚರಣೆಗಳೊಂದಿಗೆ ಮಾಡಬಹುದು. ಅವರು ಪೂಜೆಗಳನ್ನು ಮಾಡಿದರೆ ಅವರ ಮನೆ ಇನ್ನು ಮುಂದೆ ಸಂಪತ್ತು, ಧಾನ್ಯಗಳು, 8 ವಿಧದ ಧಾನ್ಯಗಳು ಮತ್ತು ಎಲ್ಲ ನಿಯಮಗಳೊಂದಿಗೆ ಮಾಡಿದರೆ ಇಂಪಾರ್ಟೆಂಟ್ ಆಗಿ ನಾನು ಇವಾಗ ಮುಂದೆ ಹೇಳ್ತಾ ಇರುವ ಒಂದು ಪಲ್ಯಗಳನ್ನು ಮಾಡಬಾರ್ದು. ಅವರು ತಕ್ಷಣ ಮನೆ ಮತ್ತು ವರಾಂಡಗಳನ್ನು ಸ್ವಚ್ಛ ಮಾಡಬೇಕು, ಚೆನ್ನಾಗಿ ಸ್ನಾನ ಮಾಡಬೇಕು, ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲು ಪ್ರಾರಂಭ ಮಾಡ್ತಾರೆ. ಈ ಆತುರದಲ್ಲಿ ಅವರಿಗೆ ಬೇರೆ ಏನು ಅಡುಗೆ ಮಾಡಬೇಕಂತ ಗೊತ್ತಾಗೋದಿಲ್ಲ, ಏನು ತಿನ್ನಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ತಕ್ಷಣ ಈ ಪಲ್ಯಗಳನ್ನು, ಈ ತರಕಾರಿಗಳನ್ನು ಮಾಡ್ತಾರೆ. ಈ ತರಕಾರಿಗಳನ್ನು ತಿನ್ನಬಾರ್ದು, ಕೆಲವೊಂದು ನಿಯಮಗಳ ಪ್ರಕಾರ ತಿನ್ನಬಾರ್ದು. ಹಾಗೆ ಮಾಡಿದರೆ ಗಂಡ ಹೆಂಡತಿಯ ನಡುವೆ ಜಗಳ, ಆರ್ಥಿಕ ಸಮಸ್ಯೆ ಇತ್ಯಾದಿ ಉಂಟಾಗುತ್ತೆ. ಅಂದರೆ ಈ ಥರ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ, ಅವರೇನು ಕಲ್ಪನೆ ಕೂಡ ಇರೋದಿಲ್ಲ. ಅವರು ಮಾಂಸಾಹಾರ ತಿನ್ನೋದಿಲ್ಲ, ಆದರೆ ಯಾವುದೇ ತರಕಾರಿ ತಿನ್ಬಹುದು ಅಂತ ಒಂದು ಕಲ್ಪನೆ ಇರೋದಿಲ್ಲ. ನೀವು ತಿನ್ನಬಾರದ ಕೆಲವು ವಿಧಗಳಿವೆ. ಅದರಲ್ಲಿ ನೀವು ಅಂತಹ ತಪ್ಪುಗಳನ್ನು ಮಾಡಿದ್ರೂ ಸಹ, ನೀವು ಅವುಗಳನ್ನು ಹೊರಗೆ ತಿಂದರೂ ಕೂಡ ಅಥವಾ ಮನೆಯಲ್ಲಿ ಬೇಯಿಸಿದ್ರು ಕೂಡ, ನೀವು ಈ ತಪ್ಪು ಮಾಡಿದರೆ, ನೀವು ತಿಳಿದೋ ತಿಳಿಯದೆ ಈ ತಪ್ಪುವನ್ನು ಮಾಡಿದರೆ ನೀವು ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ.
ಈ ಪಾಪ ನಿಮ್ಮ ಮೇಲೆ ಅಗಾಧ ಪರಿಣಾಮವನ್ನು ಉಂಟು ಮಾಡುತ್ತೆ ಮತ್ತು ನಿಮಗೆ ಹಿಂಸೆ ಮಾಡುತ್ತೆ. ನಿಮ್ಮ ಮನಸ್ಸಿನ ಶಾಂತಿಯೆಲ್ಲ ಹಾಳು ಮಾಡುತ್ತೆ. ಮನೆಯಲ್ಲಿ ಅಶಾಂತಿ ಜಾಸ್ತಿ ಆಗುತ್ತೆ. ಆರೋಗ್ಯದ ಕೊರತೆ, ಅನಾರೋಗ್ಯ ಇವೆಲ್ಲವೂ ಕೂಡ ಬರ್ತವೆ. ಈ ಎಲ್ಲ ವಿಷಯಗಳು ನಮ್ಮನ್ನು ಕಾಡ್ತವೆ ಮತ್ತು ಹಿಂಸೆ ಕೊಡ್ತವೆ. ಏಕೆಂದರೆ ಮದುವೆಯ ಒಂದು ಆಗೋರು ಕೂಡ ಮದುವೆ ಆಗೋದಿಲ್ಲ. ಈ ದಿನ ನೀವು ಸಕ್ಕರೆ ಪೊಂಗಲ್ ಅಥವಾ ಪಾಯಸ ಈ ಥರ ಏನಾದರೂ ದೇವರಿಗೆ ಅರ್ಪಣೆ ಮಾಡ್ಬೋದು. ಇವೆಲ್ಲವೂ ಕೂಡ ತಾಯಿಗೆ ಅರ್ಪಣೆ ಮಾಡೋದು. ಈ ದಿನ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ನೀವು ಮನೆಯೊಳಗೆ ಮಾಂಸಾಹಾರ ತರಬಾರ್ದು, ಮಾಡಬಾರ್ದು, ಎಲ್ಲಿ ತಿನ್ನಬಾರ್ದು, ಬೇಯಿಸಬಾರ್ದು, ಯಾವುದೇ ರೂಪದಲ್ಲಿ ಅದನ್ನು ತಗೋಬಾರ್ದು. ಮನೆಯಲ್ಲಿ ಅಲ್ಲ, ಹೊರಗಡೆ ಕೂಡ ನೀವು ಅದನ್ನು ಹೊರಗೆ ತಿನ್ನಬಾರ್ದು ಅಥವಾ ಚಿಕನ್, ಮಟನ್ ಈ ಥರ ಏನು ತಗೋಬಾರ್ದು. ನಾವು ಪೂಜೆ ಮಾಡುವಾಗ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತೇವೆ, ಹೊರಾಂಗಣವನ್ನು ಸ್ವಚ್ಛ ಮಾಡ್ತೇವೆ, ಸ್ನಾನ ಮಾಡ್ತೇವೆ, ಎಲ್ಲವನ್ನೂ ಮಾಡ್ತೇವೆ. ಆದರೆ ಈ ಪಲ್ಯಗಳನ್ನು ತಿನ್ನುವಾಗ ಕೆಲವೊಂದು ದೋಷಗಳು ನಮ್ಮನ್ನು ಹಿಂಬಾಲಿಸಿ ಕಾಡುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಅದನ್ನು ನಂಬದೇ ಇದ್ದರೆ ಅದು ಅವರ ಆಯ್ಕೆ. ಆದರೆ ಅದ್ರ ಬಗ್ಗೆ ತಿಳಿದು ಕೂಡ ನಾವು ಮಾಡೋದಿಲ್ಲ ಅಂತಂದರೆ ನೀವು ಪಾಪಕ್ಕೆ ಗುರಿ ಆಗ್ತೀರಾ. ಇದು ಬರಲು ಸಮಯ ತೆಗೆದುಕೊಳ್ಳುತ್ತೆ. ಏಕೆಂದರೆ ನಾವು ದೇವರನ್ನು ನಂಬಿದ್ರೆ ನಮ್ಮ ಜೀವನಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ನಂಬಿಕೆ ಮಾನವ ಜೀವನಕ್ಕೆ ತುಂಬ ಮುಖ್ಯವಾದ. ಇದು ತಪ್ಪಾಗಿ ನೀವು ತಿನ್ನಬಾರ್ದು. ಯಾವ ತರಕಾರಿ ಅದು? ಹಾಗಲಕಾಯಿ. ಇಂದು ಹಾಗಲಕಾಯಿ ತಿಂದವರು ಕಷ್ಟಗಳನ್ನು ಖರೀದಿ ಮಾಡಿದಂತೆ. ಏಕೆಂದರೆ ವರಮಹಾಲಕ್ಷ್ಮಿ ವ್ರತದಂದು ಪಾಯಸ, ಸಿಹಿ ತಿಂಡಿ ಈ ಥರನೇ ಮಾಡಬೇಕು. ಯಾರು ಹಾಗಲಕಾಯಿನ ಮಾಡಬಾರ್ದು. ಶುಕ್ರವಾರ ಬಂದಿರೋದ್ರಿಂದ ಅದು ತಾಯಿಗೆ ತುಂಬ ಪ್ರಿಯವಾದ ದಿನ. ಆದ್ದರಿಂದ ಒಂದು ಬಾಯಿಗೆ ಸಿಹಿ ನೀಡಲು ಇಂಥ ಶುಭ ಮತ್ತು ಶುಭ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಈ ದಿನ ಹಾಗಲಕಾಯಿ ಅಂದರೆ ಕಹಿ ಆಹಾರ, ಅಂದರೆ ಅದು ಕಷ್ಟಗಳನ್ನು ಖರೀದಿ ಮಾಡಿದಂತೆ. ಆರೋಗ್ಯಕರ ದೃಷ್ಟಿಯಿಂದ ತಿನ್ನೋದು ಒಳ್ಳೆಯದಾದರೂ ಕೂಡ ಯಾವುದೇ ಹಾನಿ ಇಲ್ಲ. ಆದರೆ ವರಮಹಾಲಕ್ಷ್ಮಿ ವ್ರತದಂದು ಈ ಹಾಗಲಕಾಯಿ ತಿನ್ನುವುದು ಕಷ್ಟಗಳನ್ನು ಖರೀದಿ ಮಾಡಿದಂತೆ ಅಂತಲೇ ನಾವು ಹೇಳ್ಬೋದು. ಇನ್ನು ಹುರಿದ ಹಾಗಲಕಾಯಿ ರೂಪದಲ್ಲಿ ಅಥವಾ ಬಜ್ಜಿ ರೂಪದಲ್ಲಿ ಯಾವುದೇ ರೂಪದಲ್ಲಿ ಕೂಡ ಇದನ್ನ ಬೇಯಿಸಬೇಡಿ ಮತ್ತು ತಿನ್ನಬೇಡಿ. ಈ ದಿನ ಹಾಗಲಕಾಯಿಯನ್ನು ತಿನ್ನುವುದಿಲ್ಲ ಅನ್ನೋದನ್ನ ನೀವು ಮೊದಲು ನೆನಪಲ್ಲಿಟ್ಕೊಳ್ಳಿ. ಇನ್ನು ಮೊಟ್ಟೆಗಳನ್ನ ತಿನ್ನಬಾರ್ದು ಅಂತ ಹೇಳಲಾಗುತ್ತೆ. ಅನೇಕ ಜನರು ಕೋಳಿ ಮೊಟ್ಟೆಗಳನ್ನು ಸಸ್ಯಾಹಾರಿ ಅಂತ ಭಾವಿಸ್ತಾರೆ, ಹಾಗೆ ಮಾಡಿಬಿಡ್ತಾರೆ. ಅನೇಕ ಜನರು ವೈದ್ಯರು ಸಹ ಸಸ್ಯಾಹಾರವನ್ನ ಸಸ್ಯಾಹಾರಿ ಅಂತ ಹೇಳ್ತಾರೆ. ಆದರೆ ಈ ಕೋಳಿ ಮೊಟ್ಟೆಗಳು ಸಸ್ಯಾಹಾರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮೊಟ್ಟೆಗಳು ಕೋಳಿಗಳಿಂದನೇ ಬರೋದು, ಮರವು ಬೆಳೆಯೋದಿಲ್ಲ. ಆದ್ರಿಂದ ಅದು ಮಾಂಸಾಹಾರಿನೇ ಆಗಿದೆ. ಈ ದಿನದಂದು ಕುಂಬಳಕಾಯಿಯನ್ನು ಯಾವುದೇ ಒಂದು ಸಂದರ್ಭದಲ್ಲಿ ತಿನ್ನಬಾರ್ದು. ಅಂತಹ ವಿಶೇಷ ದಿನಗಳಲ್ಲಿ ಕುಂಬಳಕಾಯಿಯನ್ನು ಸಹ ಗ್ರಹಗಳಿಗೆ ಅರ್ಪಣೆ ಮಾಡ್ತಾರೆ. ಆದ್ರಿಂದ ಕುಂಬಳಕಾಯಿನ ತಿನ್ನಬಾರ್ದು. ಅದೇ ರೀತಿ ಇಂದು ಯಾವುದೇ ಒಂದು ಸಂದರ್ಭದಲ್ಲಿ ಬದನೆಕಾಯಿಯನ್ನು ತಿನ್ನುವಾಗಿಲ್ಲ. ಬದನೆಕಾಯಿ ತಿನ್ನೋದ್ರಿಂದ ಕೆಲವು ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳ್ತಾರೆ. ಮತ್ತು ಈ ಮಾಂಸಾಹಾರಿ ಈ ಮಾತಿನ ಅರ್ಥ ಈ ದಿನ ಯಾವ ತರಕಾರಿಗಳನ್ನು ತಿನ್ನಬಾರ್ದು ಅಂದರೆ ಹಾಗಲಕಾಯಿ, ಕುಂಬಳಕಾಯಿ, ಮಾಂಸಾಹಾರ ಮತ್ತು ಮೊಟ್ಟೆ ಬದನೆಕಾಯಿ ಸಹ ತಿನ್ನಬಾರ್ದು. ಉದಾಹರಣೆಗೆ ಕೋಳಿ, ಮೀನು, ಸೀಗಡಿ, ಏಡಿಗಳು, ಬಸವನಹುಳು ಇತ್ಯಾದಿ ಏನು ತಿನ್ನೋ ಹಾಗಿಲ್ಲ. ಇನ್ನು ಕೋಳಿ ಮೊಟ್ಟೆಗಳು ಸೇರಿದಂತೆ ಹಲವು ವಿಧದ ಮಾಂಸಾಹಾರಿಗಳಿವೆ. ತರಕಾರಿಗಳನ್ನು ತಿನ್ನಬಾರ್ದು ಅಂತ ಹೇಳಲಾಗುತ್ತೆ. ನೀವು ಈ ಹಾಗಲಕಾಯಿ ತಿಂದರೆ ನಿಮಗೆ ಸಮಸ್ಯೆಗಳು ಎದುರಾಗುತ್ತೆ. ನಾವು ಇಲ್ಲಿ ಹೇಳಿದಂತೆ ನೀವು ಬದನೆಕಾಯಿ ತಿನ್ನಬಾರ್ದು. ನೀವು ಇಲ್ಲಿಯವರೆಗೆ ಇವುಗಳನ್ನು ಸೇವಿಸಿಲ್ಲ ಅಂತಂದರೆ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಭವಿಷ್ಯದಲ್ಲಿ ಈ ವರಮಹಾಲಕ್ಷ್ಮಿ ವ್ರತದಂದು ನೀವು ಮಾಡುವ ಪೂಜೆಗಳು, ಪರಿಹಾರಗಳು ಮತ್ತು ಉಪವಾಸಗಳು ಉತ್ತಮ ಫಲಿತಾಂಶ ನೀಡ್ತವೆ. ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಏಳೇಳು ಜನ್ಮದಲ್ಲಿಯೂ ಸಹ ನೀವು ಈ ತರಕಾರಿಗಳನ್ನು ತಪ್ಪಾಗಿ ತಿಂದರೂ ಸಹ ಬಡತನವು ನಿಮ್ಮನ್ನು ಬಾಧಿಸುತ್ತೆ. ಆದ್ದರಿಂದ ನೀವು ಇವುಗಳನ್ನು ಬದಿಗಿಟ್ಟು ಉಳಿದೆಲ್ಲವನ್ನು ಸಾಮಾನ್ಯವಾಗಿ ಮಾಡಿದರೆ ನೀವು ಮಾಡುವ ಪೂಜೆಯು 100 ಪಟ್ಟು ಫಲಿತಾಂಶಗಳನ್ನು ಕೊಡುತ್ತೆ.